ಮತ್ತೊಂದು ಬಹುದೊಡ್ಡ ದರೋಡೆ ಪ್ರಕರಣ ಬೆಳಕಿಗೆ ಬಂದಿದೆ. ನಡು ರಸ್ತೆಯಲ್ಲಿ ಮೂರು ಕೋಟಿ ಮೌಲ್ಯದ ಚಿನ್ನಾಭರಣ ದರೋಡೆ ಮಾಡಿ ಪರಾರಿಯಾಗಿದ್ದಾರೆ. ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್ನಲ್ಲಿ ನಡೆದಿರುವಂತಹ ದರೋಡೆ ಪ್ರಕರಣ ಇದು. ಹಾಡು ಹಗಲೇ ನಡು ರಸ್ತೆಯಲ್ಲಿ ಮೂರು ಕೋಟಿ ಮೌಲ್ಯದ ಚಿನ್ನಾಭರಣ ದೋಚಿದ್ದಾರೆ. ಇನ್ನು ರಾಜ್ಯದಲ್ಲಿ ಈ ಹಿಂದೆ ಬೆಂಗಳೂರಿನಲ್ಲಿ ಸಂಭವಿಸಿದ ಒಂದು ದರೋಡೆ ಪ್ರಕರಣದ ಬಳಿಕ ಮತ್ತೊಂದು ದೊಡ್ಡ ದರೋಡೆ ಪ್ರಕರಣ ಸಂಭವಿಸಿದೆ. ಅದು ಕೂಡ ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ನಲ್ಲಿ ಈ ದರೋಡೆ ನಡೆದಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಜಾರಿ ನಿರ್ದೇಶನಾಲಯ ಇಡಿ ಅಧಿಕಾರಿಗಳ ಸೋಗಿನಲ್ಲಿ ಬಂದು ಚಿನ್ನಾಭರಣ ಲೂಟಿ ಮಾಡಿದ್ದಾರೆ ಆರೋಪಿಗಳು. ಹುಬ್ಬಳ್ಳಿಯ ನೀಲಿಜನ್ ರಸ್ತೆಯಲ್ಲಿ ನಡೆದಂತಹ ಘಟನೆ ಇದು. ಇಡಿ ಅಧಿಕಾರಿಗಳ ಅಂತ ಹೇಳ್ಕೊಂಡು ಬೆದರಿಸಿ ಚಿನ್ನಾಭರಣ ದೋಚಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಮೂರು ಕೋಟಿಗೂ ಹೆಚ್ಚಿನ ಮೌಲ್ಯದ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾರೆ. ಕೇರಳ ಮೂಲದ ಚಿನ್ನಾಭರಣ ವ್ಯಾಪಾರಿ ಬಳಿಯಿಂದ ಈ ದರೋಡೆ ಆಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಕೇರಳ ಮೂಲದ ಒಬ್ಬ ಚಿನ್ನಾಭರಣ ವ್ಯಾಪಾರಿ, ಆತನಿಂದ ದರೋಡೆ ಮಾಡಲಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಹುಬ್ಬಳ್ಳಿಯಲ್ಲಿ ನಡೆದಂತಹ ಈ ಒಂದು ದರೋಡೆ ಪ್ರಕರಣ ಕಳೆದ ಗುರುವಾರ ನಡೆದಂತಹ ಘಟನೆ ಇದು. ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇಡಿ ಅಧಿಕಾರಿಗಳು ಅಂತ ಬೆದರಿಸಿ ಐದು ಜನರ ತಂಡ ಈ ಕೃತ್ಯವನ್ನ ಎಸಗಿದೆ. ಎರ್ಟಿಗಾ ವಾಹನದಲ್ಲಿ ಬಂದಿದ್ದಂತಹ ದರೋಡೆಕೋರರು ಚಿನ್ನಾಭರಣ ಸಾಗಿಸ್ತಾ ಇದ್ದ ವ್ಯಾಪಾರಿಯನ್ನ ಅಡ್ಡಗಟ್ಟಿ ದರೋಡೆ ಮಾಡಿದ್ದಾರೆ. ವಿಚಾರಣೆ ನಡೆಸುವ ನೆಪದಲ್ಲಿ ಎರಡು ಕೆಜಿ ಒಂಬೈನೂರ ನಲವತ್ತೆರಡು ಗ್ರಾಂ ಚಿನ್ನಾಭರಣ ಹಾಗೂ ಎರಡು ಲಕ್ಷ ನಗದು ದೋಚಿ ದರೋಡೆಕೋರರು ಎಸ್ಕೇಪ್ ಆಗಿದ್ದಾರೆ. ಚೆನ್ನಮ್ಮ ವೃತ್ತದಲ್ಲಿ ವೃತ್ತಕ್ಕೆ ಹೊಂದಿಕೊಂಡಂತಹ ನೀಲಿಜನ್ ರಸ್ತೆಯಲ್ಲಿ ಈ ದರೋಡೆಯಾಗಿದೆ. ಕೇರಳದ ವ್ಯಾಪಾರಿ ಸುದೀನ್ ಎಂಆರ್ ಬಳಿಯಲ್ಲಿ ದರೋಡೆ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಚಿನ್ನಾಭರಣ ಅಂಗಡಿಗಳಿಗೆ ಆಭರಣ ಪೂರೈಕೆ ಮಾಡುವಂತಹ ಸುದೀನ್ ನವೆಂಬರ್ ಹದಿನೈದರಂದು ಮಂಗಳೂರಿನಿಂದ ಬೆಳಗಾವಿಗೆ ಬಂದಿದ್ದ. ಕೆಲಸಗಾರ ವಿವೇಕ್ ಜೊತೆಯಲ್ಲಿ ಬೆಳಗಾವಿಗೆ ಬಂದಿದ್ದ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ನಮ್ಮ Hubli ಧಾರವಾಡ ಪೊಲೀಸ್ ಕಮಿಷನರ್ ಘಟಕದಲ್ಲಿ Hubli ಸಬರ್ಬನ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ದೂರು ದಾಖಲಾಗುತ್ತೆ. ಈ ದೂರನ್ನು ದೂರುದಾರರು ಕೊಟ್ಟ ದೂರಿನ ಮೇರೆಗೆ ಇವರು ಒಂದು ಬಂಗಾರದ ಆಭರಣಗಳನ್ನು ಜ್ಯುವೆಲರಿ ಶಾಪ್ನಿಂದ ಆರ್ಡರ್ ತಗೊಳ್ಳೋದು ಮತ್ತು ಮಾಡಿಕೊಡೋದು, ಅವರಿಗೆ ಯಾವ ರೀತಿ ಆರ್ಡರ್ ಬೇಕನ್ನೋದು ಅದರ ಮೇರೆಗೆ ಇವರು ಗೋಕಾಕು ಮತ್ತು ಬೆಳಗಾವಿ ಕಡೆ ಹೋಗಿ ನಂತರ ಧಾರವಾಡದಿಂದ ಬಂದು ರಿಟರ್ನ್ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರಿಟರ್ನ್ ಇಲ್ಲಿ ಹುಬ್ಳಿಗೆ ಬಂದು ನಿಲಿಜನ್ ರಸ್ತೆಯಲ್ಲಿರ್ತಕ್ಕಂಥ ರೇಣುಕಾ ಲಾಡ್ಜ್ ಹೋಗುವಂಥ ಸಂದರ್ಭದಲ್ಲಿ ಮಧ್ಯಾಹ್ನ ಮೂರು ಹತ್ತರಿಂದ ಮೂರು ಹದಿನೈದು ಗಂಟೆ ಸುಮಾರಿಗೆ ಇವರನ್ನು ಅಡ್ಡಗಟ್ಟಿ ನಾವು ವಿವಿಧ ರೀತಿಯ ಅಧಿಕಾರಿಗಳ ಹೆಸರಿನಲ್ಲಿ ಹೇಳಿ ನೀವು ಈ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ದೀರಂತ ಅವ್ರಿಗೆ ಹೇಳಿ ಅವರನ್ನು ಅಡ್ಡಗಟ್ಟಿ ನಾವು ನಿಮ್ಮನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು, ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ಅವರನ್ನು ಕಾರಲ್ಲಿ ಕುಣಿಸ್ಕೊಂಡು ಸುಮಾರು ಟುವರ್ಡ್ಸ್ ಬೆಳಗಾವಿ ಕಡೆ ಕರೆದುಕೊಂಡೋಗಿ ಅಲ್ಲಿ ಇರ್ತಕ್ಕಂಥ ಹತ್ರಿ ಇದು ಕಿತ್ತೂರು ನಿಯರ್ ಹತ್ತಿರ ಇಳಿಸಿ ಅವರನ್ನು ಮೋಸತನದಿಂದ ಅವರಲ್ಲಿರ್ತಕ್ಕಂಥ ಸಿಮ್ಗಳನ್ನು, ಮೊಬೈಲ್ಗಳನ್ನು ಕಸಿದುಕೊಂಡು ಮತ್ತು ಅವರಲ್ಲಿರ್ತಕ್ಕಂಥ ಅಮೌಂಟು, ಗೋಲ್ಡ್ಗಳನ್ನು ತೆಗೆದುಕೊಂಡು ಅವರಿಗೆ ಇಂಪರ್ಸನೇಷನ್ ರೀತಿಯಲ್ಲಿ ಚೀಟ್ ಮಾಡಿ.
ಇನ್ನು ಈ ಆರೋಪಿಗಳು ಇಡಿ ಅಧಿಕಾರಿಗಳು ಅಂತ ಹಿಂದಿಯಲ್ಲಿ ಮಾತನಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಗುರುತಿನ ಪತ್ರ, ಐಡಿ ಕಾರ್ಡ್ ಕೂಡ ಇವರು ತೋರಿಸಿ ವಿಚಾರಣೆಗೆ ಕಚೇರಿಗೆ ಬರುವಂತೆ ಸೂಚನೆ ಕೊಟ್ಟಿದ್ದಾರೆ. ವಿಚಾರಣೆಗೆ ಬರುವಂತೆ ಕಾರಿನಲ್ಲಿ ಕರೆದೊಯ್ದಿದ್ರು ದರೋಡೆಕೋರರ ತಂಡ. ಚಿನ್ನಾಭರಣ ಅಕ್ರಮವಾಗಿ ಸಾಗಾಟ ಮಾಡಿದ್ದಾರೆ. ಈ ಚಿನ್ನಾಭರಣ ಅಕ್ರಮವಾಗಿ ಸಾಗಾಟ ಮಾಡ್ತಾ ಇರೋದು ನಮಗೆ ತಿಳಿದು ಬಂದಿದೆ. ಹೀಗಾಗಿ ಚಿನ್ನಾಭರಣ ಪೂರೈಕೆ ವ್ಯಾಪಾರಿ ಸುಧೀರ್ ಸುಧೀರ್ ಅವರನ್ನ ಬೆದರಿಸಿ ಈ ತಂಡ ಅವರಿಂದ ಆ ಚಿನ್ನವನ್ನ ದರೋಡೆ ದರೋಡೆ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಅದಾದ ಬಳಿಕ ಮೊಬೈಲ್ ಫೋನ್ ಪಡ್ಕೊಂಡು ಸಿಮ್ ಕೂಡ ತೆಗೆದಿದ್ರು ದರೋಡೆಕೋರರು. ಹಲ್ಲೆ ಮಾಡಿ ಚಿನ್ನಾಭರಣ ಇದ್ದಂತಹ ಬ್ಯಾಗ್ ಎತ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗೊಪ್ಪ ಒಂದು ಪ್ರತ್ಯಕ್ಷ ವರದಿ ಕಳಿಸಿದ್ದಾರೆ, ನೋಡಿ.
ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ನಡೆದಂತಹ ದರೋಡೆ ಪ್ರಕರಣ ಇನ್ನೂ ಮಾಸಿಲ್ಲ. ಈ ಒಂದು ಏಳು ಕೋಟಿ ದರೋಡೆ ಪ್ರಕರಣ ಮಧ್ಯೆ ನಡುವೆ ಇಲ್ಲಿ ಅಂದರೆ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಮತ್ತೊಂದು ಪ್ರಕರಣ, ಅಂತಹದೇ ಒಂದು ಪ್ರಕರಣ ಇಲ್ಲಿ ಅಂದ್ರೆ ಬೆಳಕಿಗೆ ಬಂದಿದೆ. ಇಡಿ ಅಧಿಕಾರಿಗಳು ಅಂತೇಳಿ, ನಕಲಿ ಇಡಿ ಅಧಿಕಾರಿಗಳು ಅಂತೇಳಿ ಬರೋಬ್ಬರಿ ಇಲ್ಲಿ ಅಂತಾರೆ ಮೂರು ಕೋಟಿ ರೂಪಾಯಿ ಇಲ್ಲಿ ಅಂತಾರೆ ಪಂಗನಾಮ ಹಾಕಿರೋದು. ಯಾವುದು ಯಾವ ಮಟ್ಟಿಗೆ ಅಂತಂದ್ರೆ ಕೇರಳ ಮೂಲದ ಸುದೀನ್ ಈತ ಬಂಗಾರದ ವ್ಯಾಪಾರಸ್ಥ. ಅಂದ್ರೆ ಈತ ಇಲ್ಲಿ ಅಂತಂದ್ರೆ ಇದೇ ಹದಿನಾರರಂದು ಇಲ್ಲಿ ಹುಬ್ಬಳ್ಳಿಗೆ ಬಂದಿರ್ತಾನೆ. ಹುಬ್ಬಳ್ಳಿಗೆ ಬಂದು ಇದೇ ಹುಬ್ಬಳ್ಳಿಯ ಒಂದು ನಿಲಿಜನ್ ರಸ್ತೆ ಇರೋದ ಇದರ ಪಕ್ಕದಲ್ಲಿರುವಂತಹ ಒಂದು ರೇಣುಕಾ ಲಾಡ್ಜಲ್ಲಿ ವಾಸ್ತವ್ಯ ಹಿಡಿದಿರ್ತಾನೆ. ತನ್ನ ಕೆಲಸದಾತ ಏನು ವಿವೇಕ್ ಜೊತೆ ಈತ ಏನು ಹುಬ್ಬಳ್ಳಿಗೆ ಬಂದಿರ್ತಾನೆ. ಹುಬ್ಬಳ್ಳಿಗೆ ಬಂದು ಬೆಳಗಾವಿ ಮತ್ತು ಗೋಕಾಕಿಗೆ ಹೋಗಿ ಬಂದು ಇದೇ ಹತ್ತೊಂಬತ್ತರಂದು ಮರಳಿ ಹುಬ್ಬಳ್ಳಿಗೆ ಬಂದಿರ್ತಾನೆ. ಆ ಹುಬ್ಬಳ್ಳಿಗೆ ಬಂದಂತಹ ಸಮಯದಲ್ಲಿ ಇದೇ ಒಂದು ನಿಲಿಜನ್ ರಸ್ತೆಯಲ್ಲಿ ಒಂದು ಆತನನ್ನ ಕಾರ್ನಲ್ಲಿ ಹತ್ತಿಸ್ಕೊಳ್ತಾರೆ. ಆತನ ಕೈಯಲ್ಲಿ ಬ್ಯಾಗ್ಗಳಿರ್ತವೆ. ಆ ಬ್ಯಾಗ್ಗಳನ್ನು ಸಹ ಇಲ್ಲಿ ಕಸಿದುಕೊಂಡು ಆತನನ್ನ ಇಲ್ಲಿ ಕರೆದುಕೊಂಡು ಬೆಳಗಾವಿಗೆ ಕರೆದುಕೊಂಡು ಹೋಗ್ತಾರೆ. ಬೆಳಗಾವಿ ಜಿಲ್ಲೆಯ ಒಂದು ಎಂ ಕೆ ಹುಬ್ಬಳ್ಳಿ ಕಿತ್ತೂರು ಬಳಿ ಹೋಗಿ ಇಲ್ಲಂದ್ರೆ ಆತನ ಬಳಿ ಇದ್ದಂತಹ ಒಂದು ಚಿನ್ನಾಭರಣಗಳನ್ನ ಇಲ್ಲಿದ್ರೆ ಕಸಿದುಕೊಂಡು ಅವರಿಬ್ಬರೂ ಸಹ ಇಲ್ಲಿಂದ್ರೆ ರಸ್ತೆ ಮಧ್ಯದಲ್ಲೇ ಬಿಟ್ಟು ಹೋಗ್ತಾರೆ. ಈ ಸಂಪರ್ಕ ಈಗಾಗಲೇ ಹುಬ್ಬಳ್ಳಿಯ ಒಂದು ಉಪನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಿಸಿಕೊಂಡಂತಹ ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ. ಅಂದ್ರೆ ಇದು ಇಲ್ಲಿ ಅಂದ್ರೆ ಹುಬ್ಬಳ್ಳಿಯ ನಿಲಿಜನ್ ರಸ್ತೆ ಅಂದ್ರೆ ಚೆನ್ನಮ್ಮ ವೃತ್ತಕ್ಕೆ ಹೊಂದಿಕೊಂಡಿರುವಂತಹ ರಸ್ತೆ. ಮತ್ತು ಅಷ್ಟೇ ಅಲ್ಲದೆ ಇಲ್ಲಂದ್ರೆ ಇಲ್ಲಿ ನಾವು ದೃಶ್ಯದಲ್ಲೇ ನೋಡ್ತಿರುವಾಗ ಅಂದ್ರೆ ಸಂಪೂರ್ಣವಾಗಿ ಇದು ಜನದಟ್ಟಣೆ ಇರುವಂತಹ ರಸ್ತೆ. ಇದೇ ಒಂದು ಜನದಟ್ಟಣೆ ಇರುವಂತಹ ರಸ್ತೆಯಲ್ಲೇ ಇಲ್ಲಿ ಅಂದ್ರೆ ಬರೋಬ್ಬರಿ ಮೂರು ಕೋಟಿ ರೂಪಾಯಿ ಹಣವನ್ನ, ಮೂರು ಕೋಟಿ ರೂಪಾಯಿ ಅಂದ್ರೆ ಬೆಲೆ ಬಾಳುವಂತಹ ಚಿನ್ನಾಭರಣ ಇಲ್ಲಿ ಅಂದ್ರೆ ಇಲ್ಲಿ ಚಿನ್ನದ ಇರುವಂತಹ ಚಿನ್ನದ ಒಂದು ಇಲ್ಲಿ ಚೈನ್ಗಳಿರ್ಬೋದು ಮತ್ತು ಬಿಸ್ಕೆಟ್ ಇರ್ಬೋದು. ಏನು ಕೇರಳದ ಮೂಲದ ಒಂದು ಸುದೀನ್ ಈತನ ಸುದೀನ್ ಈತ ಮಂಗಳೂರಿನಲ್ಲಿ ನೆಲೆಸಿರ್ತಾನೆ. ಆ ಮಂಗಳೂರಲ್ಲಿ ನೆಲೆಸಿರುವ ಈತನ ಉದ್ಯೋಗ ಏನು ಅಂತಾರೆ ಒಂದು ಏಜೆಂಟ್. ಅಂದ್ರೆ ಏನು ಇಲ್ಲದೆ ಚಿನ್ನಾಭರಣಗಳಿರ್ತವೆ, ಆ ಚಿನ್ನಾಭರಣಗಳನ್ನ ಬಂಗಾರದ ಅಂಗಡಿಗಳಿಗೆ ಇಲ್ಲಿ ಅಂತಂದ್ರೆ ಒಂದು ಸರಬರಾಜು ಮಾಡೋದು, ಒಂದು ಸಪ್ಲೈ ಮಾಡುವಂತ ಕೆಲಸವನ್ನ ಈ ಸುದೀನ್ ಮಾಡ್ತಾನೆ. ಈತನ ಹಿನ್ನೆಲೆ ಇಲ್ಲ ಹಿನ್ನೆಲೆ ಎಲ್ಲವನ್ನೂ ಬಲ್ಲಂತವರು ಇಲ್ಲಿ ಅಂದ್ರೆ ಒಂದು ನಕಲಿ ಇಡಿ ಅಧಿಕಾರಿಗಳಂತೇಳಿ ಅವರಿಬ್ಬರನ್ನು ಇಲ್ಲಿ ಸುದೀನ್ ಮತ್ತು ಆತನ ಕೆಲಸದ ಆತ ಏನು ವಿವೇಕ ಇರ್ತಾನೆ ಅವರಿಬ್ಬರನ್ನು ಬೆದರಿಸಿ ಇಲ್ಲಿ ಅಂದ್ರೆ ಮೂರು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಚಿನ್ನಾಭರಣವನ್ನ ಈಗಾಗಲೇ ದೋಚಿ ಪರಾರಿಯಾಗಿದ್ದಾರೆ. ಪರಾರಿಯಾಗಿರುವಂತಹ ಪ್ರಕರಣ ಇಡೀ ಅವಳಿ ನಗರವನ್ನ, ಯಾಕಂದ್ರೆ ನಮ್ಮ ಮುಂದೆ ಇನ್ನೂ ಇಲ್ಲದ್ರೆ ಬೆಂಗಳೂರಿನ ದರೋಡೆ ಪ್ರಕ ದರೋಡೆ ಪ್ರಕರಣ ಏನಿದೆ ವಿಚಾರಣೆ ಹಂತದಲ್ಲಿರುವಾಗ ಇಲ್ಲಂದ್ರೆ ಮತ್ತದ್ದೇ ಅಂತಹದೇ ಒಂದು ಪ್ರಕರಣ ಈಗ ವಾಣಿಜ್ಯ ನಗರ ಹುಬ್ಬಳ್ಳಿಯಲ್ಲಿ ಬೆಳಕಿಗೆ ಬಂದಿದೆ. ಇದು ಅವಳಿ ನಗರ ಜನರನ್ನ ಬೆಚ್ಚಿ ಬೀಳಿಸಿದೆ. ಯಾಕಂದ್ರೆ ಬೆಂಗಳೂರಿನಂತಹ ಪ್ರಕರಣ ಮತ್ತೆ ಹುಬ್ಬಳ್ಳಿಯಲ್ಲಿ ನಡೀತಾ ಅನ್ನುವಂತಹ ಪ್ರಶ್ನೆ ಈಗ ಉದ್ಭವವಾಗಿದೆ. ಈಗಾಗಲೇ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಈ ಸಂಪರ್ಕಕ್ಕೆ ಒಂದು ತಂಡಗಳನ್ನು ರಚನೆ ಮಾಡಿ ಯಾರು ಇವತ್ತು ನಕಲಿ ಇಡಿ ಅಧಿಕಾರಿಗಳಿದ್ದಾರೆ ಆ ಇಡಿ ಅಧಿಕಾರಿಗಳ ಬಂಧನಕ್ಕೆ ಜಾಲವನ್ನ ಬೀಸುವಂತಹ ಕೆಲಸವನ್ನ ಮಾಡ್ತಾರೆ. ಅದರ ಜೊತೆಗೆ ಇಲ್ಲಿ ಅಂತಾರೆ ಹತ್ತಕ್ಕೂ ಹೆಚ್ಚು ಪಿ ಎಸ್ ಐಗಳು ಈ ಒಂದು ಟೀಮ್ ಜೊತೆಗೆ ಇಲ್ಲಿ ಅಂತಾರೆ ಕೆಲಸ.